ಜಿಎಸ್ಟಿ ಸುಧಾರಣೆಗೊಳಿಸಿದ್ದಕ್ಕೆ ಶಿವಮೊಗ್ಗದಲ್ಲಿ ಸಂಭ್ರಮಾಚರಣೆಯನ್ನು ಆಚರಿಸಲಾಯಿತು. ಜಿ ಎಸ್ ಟಿ 2.0 ಐತಿಹಾಸಿಕ ಸುಧಾರಣೆ ವಿಚಾರವಾಗಿ ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರಧಾನಿಗಳಿಗೆ ಧನ್ಯವಾದ ತಿಳಿಸಿ ಸಂಭ್ರಮಾಚರಣೆಯನ್ನು ಆಚರಿಸಿದರು. ಶಿವಮೊಗ್ಗದ ಶಿವಪ್ಪನಾಯಕ ವೃತ್ತದಲ್ಲಿ ಪ್ರಧಾನಿ ಪರ ಘೋಷಣೆಯನ್ನು ಕೂಗಿ ಸಂಭ್ರಮಾಚರಣೆಯನ್ನು ನಡೆಸಿದರು. ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿ ಅಂಗಡಿ ಅಂಗಡಿಗಳಿಗೆ ತೆರಳಿ ಸಿಹಿ ಹಂಚಿದ್ರು ಬಿವೈ ವಿಜಯೇಂದ್ರ. ಇನ್ನು ಸಂಭ್ರಮಾಚರಣೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರಗೆ ಎಂಎಲ್ಸಿ ಡಿಎಸ್ ಅರುಣ್ ಸೇರಿ ಬಿಜೆಪಿ ಮುಖಂಡರು ಸಾಥ್ ನೀಡಿದರು. ಇನ್ನು ಇದೆಲ್ಲದರ ನಂತರ ಶಿವಮೊಗ್ಗದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯ ಕೋರುತ್ತೇನೆ. ಪ್ರಧಾನಿಗಳು ದೇಶದ ಜನರನ್ನ ಉದ್ದೇಶಿಸಿ ಮಾತನಾಡಿ ದೇಶದ ಜನರಿಗೆ ಶುಭಾಶಯ ಕೋರಿದ್ದಾರೆ. ಇಂದಿನಿಂದ ಜಿಎಸ್ಟಿ ಸುಧಾರಣೆ ಐತಿಹಾಸಿಕವಾಗಿ ಜಾರಿ ಆಗ್ತಾ ಇದೆ. ಇದೊಂದು ಐತಿಹಾಸಿಕ ದಿನ. ಶಿವಮೊಗ್ಗ ಜಿಲ್ಲೆಯಲ್ಲೂ ಕಾರ್ಯಕರ್ತರು, ಮುಖಂಡರು ಸೇರಿ ಪ್ರಧಾನಿಗಳಿಗೆ ಧನ್ಯವಾದ ತಿಳಿಸಿದ್ದೇವೆ. ಜಿಎಸ್ಟಿ ಸುಧಾರಣೆ ಪರಿಣಾಮದ ಬಗ್ಗೆ ಜನರಿಗೆ ತಿಳಿಸ್ತಾ ಇದ್ದೇವೆ. ಐತಿಹಾಸಿಕ ಜಿಎಸ್ಟಿ ಸುಧಾರಣೆ ಭಾರತೀಯ ಅಭಿವೃದ್ಧಿಗೆ, ಸ್ವಾವಲಂಬನೆ ಭಾರತಕ್ಕೆ ಸಹಕಾರಿಯಾಗಲಿದೆ. ವಿಕಸಿತ ಭಾರತದ ಕನಸು ನನಸಾಗಲು ಈ ಜಿಎಸ್ಟಿ ಸುಧಾರಣೆ ಬೆಂಬಲ ನೀಡಲಿದೆ ಎಂದರು. ಇನ್ನು ಇವತ್ತಿನಿಂದಲೇ ಜಿಎಸ್ಟಿ ಜಾರಿ ಆಗ್ತಿರೋದ್ರಿಂದ ಕೆಲ ಗೊಂದಲ ಆಗುತ್ತೆ, ಎಲ್ಲವೂ ಸರಿಯಾಗ್ತದೆ. ಶರಾವತಿ ಪಂಪ್ ಸ್ಟೋರೇಜ್ ಬಗ್ಗೆ ಎಲ್ಲರೂ ಕೂತು ಚರ್ಚೆ ಮಾಡಿ ಪಕ್ಷ ತೀರ್ಮಾನ ತೆಗೆದುಕೊಳ್ಳಲಿದೆ. ಜಾತಿ ಗಣತಿ ರಾಜ್ಯದ ಉಚ್ಚ ನ್ಯಾಯಾಲಯದ ಮೆಟ್ಟಿಲೇರಿದೆ. ಹಿಂದೂ ಸಮಾಜ ಒಡೆಯುವ ಕೆಲಸಕ್ಕೆ ಸಿಎಂ ಕೈ ಹಾಕಿರೋದು ದುರ್ದೈವ. ಹಿಂದೂ ಸಮಾಜ ಇನ್ನೂ ಜಾಗೃತವಾಗಬೇಕಾಗಿದೆ. ಜಾತಿ ಗಣತಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ. ವಿರೋಧದ ನಡುವೆ ಭಾನು ಮುಸ್ಕತ್ ದಸರಾ ಉದ್ಘಾಟನೆ ವಿಚಾರವನ್ನ ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲಿ ಏನಾಗಿದೆ ಅದೆಲ್ಲ ದಸರಾ ಉದ್ಘಾಟನೆ ವಿಚಾರದಲ್ಲೂ ಸಿಎಂ ಹುಚ್ಚಾಟ ಆಡಿದ್ದಾರೆ. ಹಿಂದೂಗಳ ಹಬ್ಬ ಹರಿದಿನ ಆಚರಣೆ ವಿಚಾರದಲ್ಲಿ ದೇಶದ ಯಾವ ರಾಜ್ಯದಲ್ಲಿ ಗೊಂದಲ ಇಲ್ಲ, ನಮ್ಮ ರಾಜ್ಯದಲ್ಲಿ ಮಾತ್ರ ಗೊಂದಲ ಆಗ್ತಾ ಇದೆ. ಅದಕ್ಕೆ ಸಿಎಂ ಕಾರಣ. ದಸರಾ ಉದ್ಘಾಟನೆ ಯಾರಾದರೂ ಮಾಡಲಿ ಎಂದ ಬಿಜೆಪಿ ವಿಜಯೇಂದ್ರ ಅವರು ಹೇಳಿದ್ರು.
ಇದ್ದೀರಿ. ನಾವೇ ಹೇಳಿದಾಗೆ ಇಡೀ ದೇಶ ಬಹಳ ಸಂಭ್ರಮವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ನಾವ್ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಒಂದು ಕಡೆ ಜಗತ್ತಿನಲ್ಲಿ ಯಾವ ರೀತಿ ಇವತ್ತು ಜಗತ್ತಿನ ದೊಡ್ಡಣ್ಣ ಅನ್ಸ್ಕೊಂಡಿರ್ತಕ್ಕಂಥ ಅಮೆರಿಕ, ಅಲ್ಲಿ ಅಧ್ಯಕ್ಷ ಆಗಿರ್ತಕ್ಕಂಥ ಟ್ರಂಪ್ ಯಾವ ರೀತಿ ಇವತ್ತು ಬೇರೆ ಬೇರೆ ದೇಶಗಳಿಗೆ ಇವತ್ತು ತೆರಿಗೆಯನ್ನು ಹೆಚ್ಚಿಸಿರುವಂತದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಇವತ್ತು ಭಾರತಕ್ಕೂ ಕೂಡ ದೊಡ್ಡ ಸವಾಲನ್ನ ಹಾಕಿದಂತ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ಭಾರತ ದೇಶ ಯಾವುದಕ್ಕೂ ಕೂಡ ಜಗ್ಗೋದಿಲ್ಲ, ಯಾವುದಕ್ಕೂ ಕೂಡ ಬಗ್ಗೋದಿಲ್ಲ ಅನ್ನೋದನ್ನ ಸ್ಪಷ್ಟ ಸಂದೇಶವನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ನೀಡಿದ್ದಾರೆ.
ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ನಿನ್ನೆ ದಿನ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ದೇಶದ ಜನತೆಯನ್ನು ಉದ್ದೇಶಿಸಿ ಮಾತನಾಡುವಾಗ ದೇಶದ ಎಲ್ಲ ಸಮಗ್ರ ಜನತೆಗೆ ನವರಾತ್ರಿಯ ಶುಭಾಶಯಗಳನ್ನು ಕೂಡ ಕೋರಿದ್ದಾರೆ. ಏನು ಇಂದಿನಿಂದ GST ಸುಧಾರಣೆಯ ಅನುಷ್ಠಾನವನ್ನು ಇವತ್ತು ಆಗ್ತಾ ಇದೆ. ಒಂದು ಐತಿಹಾಸಿಕ ದಿನ. ಕರ್ನಾಟಕ ರಾಜ್ಯವೂ ಕೂಡ ಒಳಗೊಂಡಂತೆ ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ಮತ್ತು ಜನಸಾಮಾನ್ಯರು ಕೂಡ ಈ ಒಂದು ಐತಿಹಾಸಿಕ ದಿನವನ್ನು ಬಹಳ ಅರ್ಥಪೂರ್ಣವಾಗಿ ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಸಹ ಶಿವಮೊಗ್ಗ ನಗರದಲ್ಲಿ, ಶಿವಮೊಗ್ಗ ನಗರದ ನಮ್ಮ ಜಿಲ್ಲೆಯ ಅಧ್ಯಕ್ಷರು, ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲ ಪಕ್ಷದ ಹಿರಿಯ ಕಾರ್ಯಕರ್ತರು ಮತ್ತೆಲ್ಲ ವ್ಯಾಪಾರಿಗಳು ಎಲ್ಲರ ಜೊತೆ ಸೇರಿ ಸಿಹಿಯನ್ನು ಹಂಚಿ ಪಟಾಕಿನ ಸಿಡಿಸಿ ಇವತ್ತು ಮೋದಿಜಿಯವರಿಗೆ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೇವೆ. ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿದ್ದೇವೆ. ಮತ್ತು GST ಸುಧಾರಣೆಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಯಾವ ರೀತಿ GST ಸುಧಾರಣೆಯ ಪರಿಣಾಮ ಇವತ್ತು ರಾಜ್ಯದ, ದೇಶದ ಬಡವರು, ಮಧ್ಯಮದ ವರ್ಗದ ಜನ, ಇವತ್ತು ವ್ಯಾಪಾರಿಗಳಿಗೆ, ವಿದ್ಯಾರ್ಥಿಗಳಿಗೆ, ರೈತಾಪಿ ವರ್ಗಕ್ಕೂ ಕೂಡ ಯಾವ ರೀತಿ GST ಸುಧಾರಣೆ ಅನುಕೂಲಗಳು ಆಗ್ತಾ ಇದೆ. ಒಟ್ಟಾರೆಯಾಗಿ ಈ ಐತಿಹಾಸಿಕ GST ಸುಧಾರಣೆ ಇವತ್ತು ಭಾರತದ ಒಂದು ಅಭಿವೃದ್ಧಿಗೆ, ಒಂದು ಸ್ವಾವಲಂಬಿ ಭಾರತದ ನಿರ್ಮಾಣಕ್ಕೆ, ಆತ್ಮನಿರ್ಭರ ಭಾರತದ ನಿರ್ಮಾಣಕ್ಕೆ ಏನು ಮೋದಿಜಿಯವರ ಒಂದು ಕನಸೇನಿದೆ, 2047ನೇ ಇಸ್ವಿಗೆ ಒಂದು ವಿಕಸಿತ ಭಾರತ ಆಗಿ ಪರಿವರ್ತನೆ ಆಗಬೇಕು ಅಂತೇಳಿ ಮೋದಿಜಿಯವರ ಕನಸು ನನಸಾಗುವುದಕ್ಕೆ ಈ ಒಂದು GST ಸುಧಾರಣೆಗಳು ಬಹಳ ಬಲವನ್ನು ನೀಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಸಂತೋಷದಿಂದ ಇವತ್ತು ಪಟಾಕಿ ಸಿಡಿಸಿ ಇವತ್ತು ಆಚರಣೆಯನ್ನು, ಸಂಭ್ರಮವನ್ನು ಆಚರಣೆ ಮಾಡಿದ್ದೇವೆ.
ಈ ಪಂಚಮಸಾಲಿ ಸಭೆ ಇವತ್ತು ನಡೀತಾ ಇದೆ, ಸ್ವಲ್ಪ ಗೊಂದಲ ಆಗಿದೆ ಸರ್ ಸ್ವಾಮೀಜಿಗಳ ವಿರುದ್ಧ.
ಅದ್ರ ಬಗ್ಗೆ ಪತ್ರಿಕೆಯಲ್ಲಿ ನೋಡಿದ್ದೇನೆ, ಇನ್ನೂ ಹೆಚ್ಚು ಮಾಹಿತಿಯನ್ನು ಪಡೆದುಕೊಂಡು ಆಮೇಲೆ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡ್ತೇನೆ.
ಸರ್, GST ಇವತ್ತಿಂದ ಸಿಗುತ್ತೆ ಅಂತ ಹೇಳಿದಿರಿ, ಬಟ್ ಎಲ್ಲ ಕಡೆ ಹಳೆ ಸ್ಟಾಕ್ ಇದೆ, ಅದು ಖಾಲಿ ಆಗೋವರೆಗೂ ರೈತ ಜನರಿಗೆ ಅದ್ರ ಪ್ರಯೋಜನ ಆಗ್ತಾ ಇಲ್ಲ.
ನಿಶ್ಚಿತವಾಗಿ ಇದ್ರ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಜಿಯವರು ಇದ್ರ ಬಗ್ಗೆ ಗಮನ ಹರಿಸೋರಿದ್ದಾರೆ. ಇವೆಲ್ಲವೂ ಕೂಡ ಯಾಕಂದರೆ ಇವತ್ತೇ ಅದು ಇಂಪ್ಲಿಮೆಂಟೇಷನ್ ಆಗ್ತಾ ಇರುವ ಪರಿಣಾಮವಾಗಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳು ಇರ್ತದೆ. ಆದರೆ ಮೋದಿಜಿಯವರ ಅಪೇಕ್ಷೆ ಇದೆ, ಪ್ರಧಾನಮಂತ್ರಿಗಳ ಅಪೇಕ್ಷೆ ಇದೆ, ಏನು GST ಸುಧಾರಣೆ ಮುಖೇನ ಜನಸಾಮಾನ್ಯರಿಗೆ ಅನುಕೂಲಗಳು ಆಗಬೇಕು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಕೂಡ ಅದನ್ನು ಅದ್ರ ಈ ವಿಚಾರಗಳನ್ನು ಗಮನಿಸ್ತದೆ. ಪ್ರತಿ ಆ ಲಾಭ ಜನಸಾಮಾನ್ಯರು ತಲುಪಬೇಕು, ಆ ನಿಟ್ಟಿನಲ್ಲಿ ಅನುಷ್ಠಾನ ಆಗ್ತದೆ.
ಸರ್, ಇವತ್ತು ಜಾತಿ ಗಣತಿ ಆರಂಭ ಸರ್.
ಕೂಡ 4,000 ಜನ ಬಂದಿದ್ರು ಸಭೆಗೆ, ರಾಹುಲ್ ವಿದ್ಯುತ್ ಸಭೆಗೆ. ಶಿವಮೊಗ್ಗದಲ್ಲಿ ಕೂಡ ಒಂದು 500 ಜನ ಬಂದಿದ್ರು. ಅಂದ್ರೆ ಸಾಕಷ್ಟು ವಿರೋಧ ಆಗ್ತಿದೆ.
ಏನು
ಶರಾವತಿ ಪಂಪ್ ಸ್ಟೋರೇಜ್ ವಿಚಾರ
ವಿರೋಧ ವ್ಯಕ್ತ ಆದ್ರೂ ಕೂಡ ಅದನ್ನ ಜಿದ್ದಿಗೆ ಬಿದ್ದು ಮಾಡ್ತಾ ಇದೆ ಸರ್ಕಾರ.
ಇದ್ರ ಬಗ್ಗೆ ಈಗಾಗಲೇ ನಮ್ಮೆಲ್ಲ ಜಿಲ್ಲೆಯ ಜನಪ್ರತಿನಿಧಿಗಳು, ಭಾರತೀಯ ಜನತಾ ಪಾರ್ಟಿಯ ನಮ್ಮ ಸಂಸದರಾಗಿರ್ತಕ್ಕಂಥ ರಾಘವೇಂದ್ರ ಅವರು, ನಮ್ಮ BJP ಎಲ್ಲ ಶಾಸಕರು ಸದ್ಯದಲ್ಲೇ ಇದ್ರ ಬಗ್ಗೆ ಕೂತು ಚರ್ಚೆನೂ ಕೂಡ ಮಾಡ್ತೇವೆ. ಇದ್ರ ಬಗ್ಗೆ ಒಂದು ಸಮಗ್ರವಾಗಿ ಯೋಚನೆ ಮಾಡಿ ನಮ್ಮದೇನು ನಿಲುವಿರಬೇಕು ಅನ್ನೋದು ಕೂಡ ನಾವು ಪ್ರಕಟಣೆ ಮಾಡ್ತೇವೆ.
ಸರ್, ಜಾತಿ ಜನಗಣತಿ ಇವತ್ತು ಆರಂಭ ಆಗಿದೆ, ಶುರುವಾಗಿದೆ.
ಮುಂದೂಡಕ್ಕೆ ಒತ್ತಡ ಕೇಳಿ ಬಂದಿತ್ತು, ಆದ್ರೂ ಕೂಡ ಸರ್ಕಾರ
ಸಾಕಷ್ಟು ವಿರೋಧ ನಡುವೆ
ಜಾತಿ ಜನಗಣತಿ ಈಗಾಗಲೇ ರಾಜ್ಯ ಉಚ್ಚ ನ್ಯಾಯಾಲಯದ ಮೆಟ್ಟಿಲನ್ನು ಕೂಡ ಏರಿರುವಂಥದ್ದು. ಇವತ್ತು ಕೋರ್ಟ್ನಲ್ಲಿ ಕೂಡ ಮ್ಯಾಟ್ರು ಬರ್ತಾ ಇದೆ. ನಾನು ನಿನ್ನೆನೂ ಕೂಡ ಹೇಳಿದ್ದೇನೆ, ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಸಮಾಜವನ್ನು ಒಡೆಯುವಂಥ ಕೆಲಸಕ್ಕೆ ಕೈ ಹಾಕಿರುವಂಥದ್ದು, ಹಿಂದೂ ಸಮಾಜವನ್ನು ಒಡೆಯುವಂಥ ಕೆಲಸಕ್ಕೆ ಕೈ ಹಾಕಿರುವಂಥದ್ದು ಇದು ನಮ್ಮ ನಾಡಿನ ದುರ್ದೈವ ಇದು. ಹಾಗಾಗಿ ಇವತ್ತು ಜನಸಾಮಾನ್ಯರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಜನ ಇವತ್ತು ಜಾಗೃತರಾಗಿದ್ದಾರೆ, ಸಮಾಜ ಇವತ್ತು ಜಾಗೃತರಾಗಿದೆ, ಹಿಂದೂ ಸಮಾಜವು ಕೂಡ ಇವತ್ತು ಜಾಗೃತಿ ಆಗಬೇಕಾಗಿದೆ. ಇನ್ನೂ ಕೂಡ ಏನಿಂಥ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಜಾತಿ ಜನಗಣತಿ ಮಾಡುವ ಇವತ್ತಿಗೆ ಈ ವಿಚಾರದಲ್ಲಿ ಅವ್ರಿಗೆ ಅಧಿಕಾರ ಇಲ್ಲದೆ ಹೋದರೂ ಸಹ ಈ ರೀತಿ ಒಂದು ಹುಡುಗಾಟಿಕೆ ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತೇವೆ. ಇದ್ರ ಬಗ್ಗೆ ಇವತ್ತು ನ್ಯಾಯಾಲಯದಲ್ಲೂ ಕೂಡ ಏನಾಗ್ತದೆ ನಾವು ಕಾದು ನೋಡ್ತೇವೆ.
ಸರ್, ವಿರೋಧದ ನಡುವೆ ಇವತ್ತು ದಸರಾ ಉದ್ಘಾಟನೆ ಆಗಿದೆ,
ಉದ್ಘಾಟನೆ ಮಾಡಿರೋದು ಸರ್, ವಿರೋಧ ಆಯ್ತು.
ಇದ್ರ ಬಗ್ಗೆ ಕಳೆದ ಒಂದು ತಿಂಗಳಿಂದ ಸಾಕಷ್ಟು ಚರ್ಚೆಗಳು ಆಗಿದೆ. ದೇಶದ ಉಚ್ಚ ನ್ಯಾಯಾಲಯದಲ್ಲೂ ಕೂಡ ಇದ್ರ ಬಗ್ಗೆ ಅರ್ಜಿ ತಿರಸ್ಕಾರ ಆಗಿರುವಂಥದ್ದು. ಇಲ್ಲಿ ಹೈಕೋರ್ಟಲ್ಲಿ ಏನಾಗಿದೆ, ಸುಪ್ರೀಂ ಕೋರ್ಟಲ್ಲಿ ಏನಾಗಿದೆ ಅನ್ನೋದು ಮುಖ್ಯ ಅಲ್ಲ. ಆದರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ದಸರಾ ಉತ್ಸವದಲ್ಲೂ ಸಹ ಈ ರೀತಿ ಹುಚ್ಚಾಟ ಆಡಬೇಕು ಅಂತ ಅನಿಸಿದೆಯಲ್ಲ, ಅದು ಇವತ್ತು ರಾಜ್ಯದಲ್ಲಿ ಜನ ಇವತ್ತು ಮಾತನಾಡ್ಕೊಳ್ತಾ ಇದ್ದಾರೆ. ನಾನು ನಿನ್ನೆನೂ ಕೂಡ ನಿಮಗೆ ಮಾಧ್ಯಮದ ಸ್ನೇಹಿತರಿಗೆ ಹೇಳಿದ್ದೇನೆ, ಧರ್ಮಸ್ಥಳದ ವಿಚಾರದಲ್ಲಿ ರಾಜ್ಯ ಸರ್ಕಾರ ಅವಶ್ಯ ಯಾವ ರೀತಿ ಹುಚ್ಚುತನ ಮಾಡಿದೆ. ಇವತ್ತು ಗಣೇಶ ಹಬ್ಬವೂ ಕೂಡ ಇವತ್ತು ರಾಜ್ಯದಲ್ಲಿ ಸುಲಲಿತವಾಗಿ ನಡೀಬಾರ್ದು. ನೋಡಿ, ಇಡೀ ದೇಶದಲ್ಲಿ ಎಲ್ಲೂ ಕೂಡ ಈ ರೀತಿ ಗೊಂದಲಗಳಾಗ್ತಾ ಇಲ್ಲ. ಹಿಂದೂಗಳ ವಿಚಾರದಲ್ಲಿ, ಹಿಂದೂಗಳ ಹಬ್ಬ ಹರಿದಿನಗಳ ಆಚರಣೆಗಳ ವಿಚಾರದಲ್ಲಿ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯ ವಿಚಾರದಲ್ಲಿ, ನಮ್ಮ ಭಾರತ ದೇಶದ ಯಾವುದೇ ರಾಜ್ಯದಲ್ಲಿ ಇವತ್ತು ಏನೂ ಗೊಂದಲಗಳಿಲ್ಲ, ಯಾವುದೇ ಸಮಸ್ಯೆಗಳು ಆಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಇವತ್ತು, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಯಾಕೆ ಆಗ್ತಾ ಇದೆ ಅಂತೇಳಿದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳೇ ಇದು ಈ ಗೊಂದಲಕ್ಕೆ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ಗೊಂದಲಗಳಾಗ್ತಾಯಿದೆ. ಇವತ್ತು ಚಾಮುಂಡಿ, ಇವತ್ತು ದಸರಾ ಉದ್ಘಾಟನೆ ಹೊತ್ತು ಯಾರು ಬೇಕಾದರೂ ಉದ್ಘಾಟನೆ ಮಾಡಲಿ, ಆದರೆ ರಾಜ್ಯದ ಜನ, ಈ ಸರ್ಕಾರ, ಈ ಮುಖ್ಯಮಂತ್ರಿಗಳ ಮನಸ್ಥಿತಿ ಏನಿದೆ ಅಂತೇಳಿ ಅರ್ಥ ಆಗಿದೆ. Thank you, ಧನ್ಯವಾದ.
ಸರ್, ನಿನ್ನೆ ನೀವು ಹೇಳಿದ ಮಾತಿಗೆ ಸರ್.
ನೀನು.